ಮನವೇ ನೀ ಅನಂತ ಆಕಾಶ. ಮನಸ್ಸಿಟ್ಟು ಕಿವಿ ಕೊಡಿ, ನಿಮ್ಮ ಮನಸ್ಸಿಗೆ ನಿಮ್ಮಾಪ್ತನ ಪಿಸುಮಾತು. ಮನವೇ ನೀ ಅನಂತ ಆಕಾಶ. ಮನಸ್ಸನ್ನ ಮುಕ್ತವಾಗಿಸ್ಕೊಳ್ಳೋದಕ್ಕೆ ಅಥವಾ ಭಾರಗಳಿಂದ ಮನಸ್ಸಿಗೆ ಬಿಡುಗಡೆ ಕೊಡಿಸಲಿಕ್ಕೆ ಮನುಷ್ಯನಿಗೆ ಬಹಳ ಕಾಲದಿಂದ ಬಯಕೆ ಇದೆ. ಆ ಚರಿತ್ರೆ ಏನದು, ಇತಿಹಾಸ ಅಂದರೆ ಮನಸ್ಸು ಮುಕ್ತವಾಗಬೇಕು ಅನ್ನುವಂತಹ ಪ್ರಯತ್ನದ ಚರಿತ್ರೆ ತುಂಬ ದೀರ್ಘವಾದದ್ದು, ತುಂಬ ಪುರಾತನವಾದದ್ದು. ಈ ಬರೆದಿರುವಂತಹ ಕಾವ್ಯಗಳು, ಕತೆಗಳು, ಮೆಟಾಫರ್ಗಳು, ತತ್ವಗಳು, ಸಿದ್ಧಾಂತಗಳು, ಜಿಜ್ಞಾಸೆಗಳು, ದರ್ಶನಗಳು, ಅದೆಲ್ಲನೂ ಏನು ಅಂತಂದರೆ ಆ ಗ್ರಹಿಸಿರುವ ಸಾಧನೆಗಳು, ಬೋಧನೆಗಳು ಎಲ್ಲವೂ ಕೂಡ ಅದರೊಳಗಡೆ ಎಲ್ಲನೂ ಇರೋದೇನು ಅಂತಂದರೆ ಮನಸ್ಸು ಮುಕ್ತವಾಗಿರುವ ಬಯಕೆಯ ದಾಖಲೆಗಳು. ಅಂದರೆ ಭಾವನೆಗಳು ಮತ್ತು ವಿಚಾರಗಳು, ಅನುಭವಗಳು ಮತ್ತು ದರ್ಶನಗಳು, ಚಿಂತನೆಗಳು ಮತ್ತು ಚಿಂತೆಗಳು, ಯಾವುದಾದ್ರೂ ಸರಿ ಒಂದು ಪಿಂಡ ಗಟ್ಟಿಯಾಗಿ ರೂಪುಗೊಳ್ಳೋದು ಅಂತಂದರೆ ಅದು ಎಲ್ಲಿ? ಮನಸ್ಸಿನ ಗರ್ಭಕೋಶದಲ್ಲಿ. ಮನಸ್ಸು ಅನ್ನೋದು ಒಂದು ಗರ್ಭಕೋಶದ ರೀತಿಯಲ್ಲಿ ಕೆಲಸ ಮಾಡ್ತದೆ. ನಮ್ಮ ಚಿಂತನೆಗಳು, ದರ್ಶನಗಳು, ಅನುಭವಗಳು ಎಲ್ಲವೂ ಕೂಡ ಅದು ಪಿಂಡವಾಗಿ ರೂಪುಗೊಳ್ಳೋದಲ್ಲಿ. ಅಥವಾ ಹೇಗೆ ಹೇಳ್ಬೋದು ಅಂತಂದರೆ ಇದೊಂದು ಮನಸ್ಸಿನ ಮನೆ ಅಂತ ಅನ್ಬೋದು. ಈ ಮನಸ್ಸಿನ ಮನೆ ಎಷ್ಟರ ಮಟ್ಟಿಗೆ ವಿಷಯಗಳನ್ನು ಅಥವಾ ಸಂಗತಿಗಳನ್ನು ಒಳಗಡೆಗೆ ಬರಲಿಕ್ಕೆ ಅವಕಾಶ ಕೊಡ್ತದೆಯೋ ಅಷ್ಟರ ಮಟ್ಟಿಗೆ ಅವು ರೂಪುಗೊಳ್ತವೆ. ಅಂದರೆ ಪ್ಲೀಸ್ ಟ್ರೈ ಟು ಅಂಡರ್ಸ್ಟ್ಯಾಂಡ್, ಮನಸ್ಸನ್ನು ಮುಕ್ತವಾಗಿ ಇಟ್ಟುಕೊಂಡ್ರೆ ಆಗ ಮನಸ್ಸಿನೊಳಗಡೆ ಬಾಗಿಲು ಹಾಕ್ಕೊಂಡಿಲ್ಲ ಅಂತಂದರೆ ಒಳಗಡೆಗೆ ಬರ್ತದೆ ಅಷ್ಟೇ. ಮನಸ್ಸಿನ ಮನೆಯೊಳಗಡೆ ಯಾವ ಉಪಚಾರಗಳು, ಸೌಲಭ್ಯಗಳು ದೊರಕ್ತವೆಯೋ, ಎಷ್ಟರ ಮಟ್ಟಿಗೆ ನಡೆಸ್ಕೊಳ್ತಿದೆಯೋ ಅಷ್ಟರ ಮಟ್ಟಿಗೆ ಆ ಮನೆಯಿಂದ ವಿಷಯಗಳು ಹೊರಗಡೆಗೆ ಬರ್ತವೆ. ಈಗ ಮನಸ್ಸನ್ನ ಸರೋವರ, ಸಾಗರ, ಆಲಯ, ಬಯಲು ಹೀಗೆ ಏನೇನೋ ಉದಾಹರಣೆಗಳನ್ನ ಕೊಡ್ತಾರೆ, ರೂಪಕಗಳನ್ನು ನಾವು ಸಾಹಿತ್ಯದಲ್ಲಿ ನೋಡ್ತೇವೆ. ಮನಸ್ಸು ಅಂದರೆ ಮನೆ, ನನ್ನದು, ನನ್ನ ಮನೆ. ಮನಸ್ಸು ಅನ್ನೋದು ನನ್ನ ವೈಯಕ್ತಿಕವಾದಂತಹ ಮನೆ. ನನ್ನ ಮನಸ್ಸಿನಲ್ಲಿ ಅಥವಾ ಅಂದರೆ ನನ್ನ ಮನೆಯನ್ನು ಪ್ರವೇಶಿಸುವ ಪ್ರತಿಯೊಂದು ಅಥವಾ ಪ್ರತಿಯೊಬ್ಬರು ನನಗಿಂತ ಹೊರತಾದವರು, ಅಂದರೆ ಅತಿಥಿಗಳು.
ವಿಷಯಗಳಾಗಲಿ ಅಥವಾ ವ್ಯಕ್ತಿಗಳಾಗಲಿ ನನ್ನ ಮನಸ್ಸಿನಲ್ಲಿ ಪ್ರವೇಶಿಸ್ತಾರೆ ಅಂತಂದರೆ ಅವರು ಎಲ್ಲರೂ ಯಾರೇ ಆಗಿದ್ರೂ ಅವರು ಅತಿಥಿಗಳು, ನಾನೇ ಅದು ಅಲ್ಲ. ಆ ಅತಿಥಿಗಳು ಪ್ರವೇಶಿಸುವಂತಹ ಸ್ವರೂಪ ಅಂದ್ರೆ ಏನು? ಭಾವನೆಗಳ ಮೂಲಕ ಪ್ರವೇಶಿಸ್ತಾರೆ, ವಿಚಾರಗಳ ಮೂಲಕ ಪ್ರವೇಶಿಸ್ತಾರೆ, ಅನುಭವಗಳ ಮೂಲಕ ಪ್ರವೇಶಿಸ್ತಾರೆ. ಯಾವ ರೂಪ ಆದ್ರೂ ನನ್ನ ಅನುಭವ ಅದಾಗ್ಲೇನೆ ನನ್ನ ಅನುಭವ ಆಗಬೇಕು, ನನಗೆ ಅನುಭವ ಆಗಿ ಪ್ರೇರಣೆಯನ್ನು ಕೊಡಬೇಕು. ಈ ಭಾವನೆಗಳು, ವಿಚಾರಗಳು, ಅನುಭವಗಳು, ಪ್ರೇರಣೆಗಳೆಲ್ಲವೂ ಕೂಡ ಮನಸ್ಸನ್ನು ಜೀವಂತವಾಗಿ ಇರಿಸುವಂತಹ ಚೈತನ್ಯಗಳೇ ಆಗಿರುತ್ತೆ. They're all living spirit. Kuvempu ಅವರ ಒಂದು ತೆರೆದಿದೆ ಮನೆ ಓ ಬಾತಿಥಿ, ಇದು ಮುಕ್ತವಾಗಿರುವಂಥ ಮನಸ್ಸನ್ನು ಹೊಂದಿರೋದಕ್ಕೆ ಒಂದು ಧೋರಣೆ ಮತ್ತು ಪ್ರೇರಣೆ. ಅದನ್ನು ನೆನಪಿರಲಿ, ನಮ್ಮ ನಮ್ಮ ಧೋರಣೆ ಅಂದರೆ ಆ್ಯಟಿಟ್ಯೂಡ್ಗಳ ಪ್ರಕಾರ ನಾವು ಪ್ರೇರಣೆಗಳನ್ನ ಪಡ್ಕೊಳ್ಳೋದು. Let me make it very clear. ನಮ್ಮ ನಮ್ಮ ಆ್ಯಟಿಟ್ಯೂಡ್ ಪ್ರಕಾರ ನಾವು ನಮಗೆ ಬೇಕಾದಂತಹ ಇನ್ಸ್ಪಿರೇಷನ್ಸ್ಗಳನ್ನು ಪಡಿತೀವಿ. ನಮ್ಮ ಇನ್ಸ್ಪಿರೇಷನ್ಸ್ಗಳಿಗೆ ಮೂಲ ಯಾವುದು ಅಂತಂದರೆ ನಮ್ಮ ಆ್ಯಟಿಟ್ಯೂಡ್, ನಮ್ಮ ಧೋರಣೆಗಳೇ ನಮ್ಮ ಪ್ರೇರಣೆಗಳಿಗೆ ಮೂಲ. ವ್ಯಕ್ತಿಗಳು, ವಿಷಯಗಳು, ವಿಚಾರಗಳು, ಅನುಭವಗಳು, ಭಾವನೆಗಳು, ಪ್ರಸಂಗಗಳು ಯಾವ್ದಾರು ಆಗಲಿ ಮನೆಗೆ ಅತಿಥಿಗಳೇ ಹೊರತು ನಮ್ಮ ಮನೆಗೆ ಒಡೆಯರೋ ಅಥವಾ ಜೊತೆಯಲ್ಲಿಯೇ ಇರುವ ಸಹವಾಸಿಗಳೋ ಅಲ್ಲ. ಅವು ನನ್ನ ಮನಸ್ಸು ಉಸಿರಾಡೋದಕ್ಕೆ ಅವು ಗಾಳಿ ಆಗ್ತವೆ, ಆದರೆ ಅದೇ ಉಸಿರಲ್ಲ. ನನ್ನ ಕಣ್ಣುಗಳಿಗೆ ಅವು ಬೆಳಕಾಗ್ತವೆ, ಆದರೆ ಅವೇ ಕಣ್ಣುಗಳಲ್ಲ. ಉಸಿರು ನಂದು, ಕಣ್ಣುಗಳೇನೋ ನಂದು, ಆದರೆ ಬಗೆ ಬಗೆಯಾಗಿ ಅವರು ಬಾಳನ್ ತರ್ತಾರೆ, ಆದರೆ ಬಾಳ್ವೆ ನನ್ನದು. ಇದನ್ನು ನಾವು ಗಂಭೀರವಾಗಿ ಗಮನಿಸ್ಕೊಳ್ಬೇಕು. ಯಾವ ರೀತಿಯಲ್ಲಾದರೂ ಸರಿ, ಯಾವ ರೂಪದಲ್ಲಾದರೂ ಸರಿ ಬಂದ್ರೂ ಅವು ಪ್ರೇರಣೆ ಆಗ್ತವೆ. They will become inspiration, ಚೈತನ್ಯ ಆಗ್ತವೆ. ಈ ಪ್ರೇರಣೆ ಅಥವಾ ಸ್ಫೂರ್ತಿಗಳೆಲ್ಲವೂ ಕೂಡ ಮನಸ್ಸಿಗೆ ಚೈತನ್ಯ ನೀಡುವವೇ ಆಗಿರ್ತವೆ. ಹಾಗಾಗಿ open minded is very very essential. ಮನೆಯ ಬಾಗಿಲನ್ನು ತೆರಿಬೇಕು, ಅಂದರೆ ಮನಸ್ಸಿನ ಬಾಗಿಲನ್ನು ತೆರೆದಿರಬೇಕು.
ಈ ತೆರೆದ ಮನೆಗೆ ಬರುವ ಅತಿಥಿಗಳಿಂದ, ಅಂದರೆ ತೆರೆದ ಮನಕ್ಕೆ ದಕ್ಕುವ ವಿಷಯ, ಭಾವನೆ ಮತ್ತು ಅನುಭವಗಳಿಂದ ಆಗ್ತಿರುವಂತಹ ಆನಂದನ, ಚೈತನ್ಯನ ವ್ಯಕ್ತಿಗಳೇನು ಮಾಡ್ತಾರೆ ಗೊತ್ತಾ? ತಮ್ಮ ಮಾತುಗಳಲ್ಲಿ, ಕೆಲಸಗಳಲ್ಲಿ, ಕಾವ್ಯಗಳಲ್ಲಿ, ಬರಹಗಳಲ್ಲಿ, ಅಥವಾ ಇನ್ನೊಬ್ಬರನ್ನ ನಡೆಸ್ಕೊಳ್ಳೋದ್ರಲ್ಲಿ, ತಾವು ಇರೋದ್ರಲ್ಲಿ, ತೊಡೋದ್ರಲ್ಲಿ, ನಡೆಯೋದ್ರಲ್ಲಿ, ನುಡಿಯೋದ್ರಲ್ಲಿ, ಪ್ರತಿಯೊಂದರಲ್ಲೂ ಅಭಿವ್ಯಕ್ತಗೊಳಿಸ್ತಾರೆ. ತಮ್ಮ ಚೈತನ್ಯ, ತಮಗಿರುವ ಪ್ರೇರಣೆನ ಅವರು ಅದು ಅವರ ಎಲ್ಲ ನಡೆ ನುಡಿಗಳ ಮೂಲಕ ಅದು ಮ್ಯಾನಿಫೆಸ್ಟ್ ಆಗ್ತಾ ಇರ್ತದೆ. ಇಂತಾದರೂ ಬಾ, ಅಂತಾದರೂ ಬಾ, ಎಂತಾದರೂ ಬಾ ಬಾ, ಹಿಂಗಾರು ಬಾ, ಹಂಗಾರು ಬಾ, ಹೆಂಗಾರು ಬಾ, ಅತಿಥಿಯಾಗಿ ಬಾ ನೀನು. ಮುಕ್ತತೆ ಬರಬೇಕು, ಹಿಂಗೆ ಬರಬೇಕು, ಹಂಗೆ ಬರಬೇಕು ಅಂತ ಪ್ರಿಜುಡೈಸ್ಡ್ ಮೈಂಡ್ ಸೆಟ್ ಇಟ್ಕೊಂಡು ನೀವು ಹಿಂಗೆ ಬರಬೇಕು, ನಮ್ಮ ಮನೆಗೆ ಬರಬೇಕು ಅಂದ್ರೆ ಅತಿಥಿಗಳಾದವ್ರು ನೀವು ಹಿಂಗೆ ಡ್ರೆಸ್ ಕೋಡ್ ಇರಬೇಕು ಅಂತ ಹೇಳೋದಿಲ್ವಲ್ಲ, ಆಗ್ರಹಿಸೋದಿಲ್ವಲ್ಲ, ನಿರ್ಬಂಧಗಳನ್ನ ಹೇರೋದಿಲ್ವಲ್ಲ. ಹಾಗೆಯೇ ಆಗ್ರಹಗಳು ಇಲ್ಲದೆ, ಪೂರ್ವಾಗ್ರಹಗಳು ಇಲ್ಲದೆ ನಾವು ಮುಕ್ತವಾಗಿ ತೆರೆದುಕೊಳ್ಬೇಕು. ಎಲ್ಲಿ ಆಗ್ರಹ ಇರ್ತದೋ ಅಲ್ಲಿ ಆವೇಶ ಉಂಟಾಗ್ತದೆ. ಆವೇಶ ಎಲ್ಲಿರ್ತದೋ ಅಲ್ಲಿ ಒತ್ತಡ, ಆತಂಕ, ಡಿಪ್ರೆಷನ್, ಪ್ರೆಷರ್ ಅಂಡ್ ಆಂಗ್ಸೈಟಿ ಉಂಟಾಗುತ್ತೆ. ಅದು ಎಲ್ಲವೂ ಕೂಡ ಮನಸ್ಸಿನ ಆರೋಗ್ಯಕ್ಕೆ ಒಳ್ಳೇದಲ್ಲ. ತುಂಬಾ ಜನಕ್ಕೆ ಹಿಂಗೆ ಇರಬೇಕು, ಹಂಗೆ ಇರಬೇಕು, ಎಲ್ಲನೂ ಅವರ ಅಪೇಕ್ಷೆ ನಿರೀಕ್ಷೆಗಳ ಥರ ವಿಷಯಗಳನ್ನ ನೋಡೋದು, ವ್ಯಕ್ತಿಗಳನ್ನ ನೋಡೋದ್ರಿಂದಲೇ ಮಾನಸಿಕ ರೋಗಗಳು ಉಂಟಾಗೋದು. ಇಂತೆ ಇರಬೇಕು, ಅಂತೆ ಇರಬೇಕು ಅಂತ ನಿರ್ದಿಷ್ಟ ಬಯಕೆಗಳು ಇದ್ದಾಗ ಅವು ನೆರವೇರದೇ ಇದ್ರೆ ಏನಾಗ್ತದೆ? ನಿರಾಸೆ ಆಗ್ತದೆ, ಬೇಸರವಾಗ್ತದೆ, ಕೋಪ ಬರ್ತದೆ, ವಿಷಯದ ಬಗ್ಗೆ ಜಿಗುಪ್ಸೆ ಬರ್ತದೆ, ಆಸಕ್ತಿ ಕಳ್ಕೊಳ್ತೀವಿ, ಏನು ಬೇಕಾದರೂ ನಕಾರಾತ್ಮಕವಾಗಿರೋದು ಆಗ್ತದೆ. ಅದು ಮನಸ್ಸಿಗೆ ಸ್ಫೂರ್ತಿನೋ ಚೈತನ್ಯನೋ ಆನಂದನೋ ಕೊಡಲ್ಲ ಅಲ್ವಾ? ಹಾಗಾಗಿ ನಿರೀಕ್ಷೆ ಅಂದರೆ ಎಕ್ಸ್ಪೆಕ್ಟೇಷನ್ಸ್, ಡಿಸೈರ್ ಅಂಡ್ ಎಕ್ಸ್ಪೆಕ್ಟೇಷನ್ಸ್, ನಿರೀಕ್ಷೆ ಮತ್ತು ಅಪೇಕ್ಷೆಗಳು ಏನನ್ನೂ ಇಟ್ಟುಕೊಳ್ಳದೆ ಮನೆಯನ್ನ ತೆರೆದಿಟ್ಟು ಅತಿಥಿಯನ್ನು ಎದುರುಗೊಳ್ಳುವ ಸೂತ್ರ ಮುಕ್ತ ಮನಸ್ಸಿನದು. ಹಾಗೆ ಒಂದು ಚೆನ್ನಾಗಿ ಜ್ಞಾಪಕ ಇರಬೇಕು. ಅತಿಥಿಗಳು ಬಂದವರೆಲ್ಲ ಅತಿಥಿಗಳು, ಜೊತೆಗಿರೋರಲ್ಲ, ನಮ್ಮ ಒಡೆಯರಲ್ಲ, ಹಾಗೆಯೇ ನಮ್ಮ ದಾಸರೂ ಅಲ್ಲ. ಅವ್ರ ಜೊತೆಗೆ ನಮ್ಮದಾಗ್ಲಿ, ನಮ್ಮ ಜೊತೆಗೆ ಅವ್ರದ್ದಾಗ್ಲಿ ಜೀತ ಜೀತ ಮಾಡ್ಕೊಂಡಿರುವಂತಹ ಬಂಧ ಅಲ್ಲ. ನಾವು ಒಬ್ರಿಗೊಬ್ರು ದಾಸರಾಗ್ಲಿಕ್ಕೆ ಬಂದವರಲ್ಲ. ಮನಸ್ಸು ಮುಕ್ತವಾಗಿರ್ಬೇಕು ಅಂತಂದ್ರೆ, ಬಹಳ ಮುಖ್ಯವಾಗಿರ್ಬೇಕು ಅಂತಂದ್ರೆ, ಓಪನ್ ಆಗಿ ಸ್ವೀಕರಿಸೋದು ಮತ್ತೆ ಹೊಸತಿಗೆ ಹಂಬಲಿಸೋದು, ಹೊಸತು ಏನೋ ಬೇಕು ಅಂತ ಹೊಸತಿಗೆ ತೆರೆದುಕೊಳ್ಳೋದು, ಹೊಸತನ್ನ ಅಪ್ಪಿಕೊಳ್ಳಲು ತೋಳುಗಳನ್ನು ಮುಕ್ತವಾಗಿ ತೆರೆದಿರಬೇಕು. ಆಗ ಅದು ಒಂದು ರೀತಿ ಮನಸ್ಸಿಗೆ ಹೊಸ ಲಯ ಕೊಡ್ತದೆ, ರಿದಮ್ ಕೊಡ್ತದೆ, ಗತಿ ಕೊಡ್ತದೆ, ಹೊಸ ಲಹರಿ ಫ್ಲೋ ಕೊಡ್ತದೆ, ಹೊಸ ಹೊಳಹು ಕೊಡ್ತದೆ, ಒಂದು ಹೊಳಹನ್ನ ಒಳಹನ್ನ ದಕ್ಕೋ ಹಾಗೆ ಮಾಡ್ತದೆ. ಹೊಸತಿಗೆ ಹಂಬಲಿಸುವ ಮನಸ್ಸು ಹಳತನ್ನೆಲ್ಲ ನೋಡೋದಿಲ್ಲ. ಈಗ ನಾವು ಯಾಕೆ ಜಗಳಗಳಾಗೋದನ್ನು ಗಮನಿಸಿ, ಎಲ್ಲ ಹಳೆದನ್ನ ಕೆದ್ಕೊಂಡೆ, ಹಳೇದ್ರಿಂದನೇ ಜಗಳಗಳಾಗೋದು. ಹಳೆತೇ ಭಾರ, ಭೂತವೇ ಪಾಸ್ಟ್, ಭೂತವೇ ಬಾಧೆ, ಗೋಸ್ಟ್ ಅಲ್ಲ ಪಾಸ್ಟ್. ಯಾವುದೇ ವ್ಯಕ್ತಿ, ಯಾವುದೇ ಪ್ರಸಂಗ, ಯಾವುದೋ ಒಂದು ಗಾಯ, ಯಾವುದೋ ಒಂದು ನೋವು, ಯಾವುದೋ ಒಂದು ಅಗಲಿಕೆ, ಯಾವ್ದಾದ್ರು ನೋಡಿ ಎಲ್ಲನೂ ಕೂಡ ಹಿಂದಿಂದು ಹಿಂಬಾರ, ಬೇಸರ. ಅದು ಬೇಸರನೇ, ಅದು ತುಂಬ ದುಃಖ ಆಗುವಂಥದ್ದು, ಒತ್ತಡಕ್ಕೆ ಸಿಗಿಸುವಂಥದ್ದು, ಆಂಗ್ಸೈಟಿಗೆ ನಮ್ಮನ್ನು ದೂಡುವಂಥದ್ದು. ಬೇಸರವನ್ನು ಸರಿಸುವಂಥ ನೇಸರವನ್ನಾಗಿ ಹೊಸ ದಿನವನ್ನ, ಹೊಸ ಬಾಳನ್ನ, ಹೊಸತನ್ನ ಎದುರುಗೊಳ್ಳುವುದೇ ತೆರೆದ ಮನದ ಬಲು ಮುಖ್ಯವಾದಂತಹ ಗುಣ. ಅದನ್ನು ನಾವು ಗಮನಿಸ್ಕೊಳ್ಬೇಕು. ಅದನ್ನೇ ಕುವೆಂಪು ಮನವನ್ನ ಮನೆಯನ್ನಾಗಿ ಮನದ ರೂಪಕದಲ್ಲಿ ತೆರೆದಿಡ್ತಾರೆ. ತೆರೆದಿದೆ ಮನೆ ಓ ಬಾ ಅತಿಥಿ. ಪ್ರಸಂಗಗಳು, ವ್ಯಕ್ತಿಗಳು, ವಿಷಯಗಳು ಎಲ್ಲವೂ ಕೂಡ ಅತಿಥಿಗಳು, ಸಂಬಂಧಗಳು, ಅಪ್ಪ ಅಮ್ಮ, ಗಂಡ ಹೆಂಡತಿ, ಮಕ್ಕಳು ಎಲ್ಲರೂ ಕೂಡ ಅತಿಥಿಗಳೇ ನನ್ನ ಮನಸ್ಸಿನ ಮನೆಗೆ. ಹೊಸ ಬೆಳಕಿನ ಹೊಸ ಗಾಳಿಯ ಹೊಸ ಬಾಳನುತ ಅತಿಥಿ ಅಲ್ವೇ? ಹೊಸ ಹೊಸ ಬನಾಗುವನ ಕ್ಷಣ ಮಾನವನ ವಸುಧೆಯ ಮೂಸೆಯಲಿ ಪುಟಪಾಕವಾಂತು. ಹೊಸ ಹೊಸ ಬನಾಗುವನ ಕ್ಷಣ ಮಾನವನು ವಸುಧೆಯ ಮೂಸೆಯಲಿ ಪುಟಪಾಕವಾಂತು. ರಸಮೂರ್ತಿಯಾಗುವನು ಜಗದಾತ್ಮ ಮತಿ ಬೆಳೆಯೆ, ರಸಮೂರ್ತಿಯಾಗುವನು ಜಗದಾತ್ಮ ಮತಿ ಬೆಳೆಯೆ. ಕಸವೆಲ್ಲ ಕಳೆದವನು ಮಂಕುತಿಮ್ಮ, ಕಸವೆಲ್ಲ ಕಳೆದವನು ಮಂಕುತಿಮ್ಮ. ಕಸ, ಹಳತರ ಕಸವನ್ನ ಕಳೆದ್ರೆ ಹೊಸತರ ರಸವನ್ನ ಆಸ್ವಾದಿಸಲಿಕ್ಕೆ ಸಾಧ್ಯ. ಮುಕ್ತವಾಗುವುದು ಮನದ ಮನೆಯ ಬಾಗಿಲನ್ನು ಮುಕ್ತವಾಗಿ ತೆರೆಯೋದು, ಎಲ್ಲ ಅತಿಥಿಗಳು ಬರೋದು, ಅನಿರ್ಬಂಧಿತವಾಗಿ ಪೂರ್ವಾಗ್ರಹವಿಲ್ಲದೆ ಅವ್ರನ್ನ ಸ್ವೀಕರಿಸೋದು. ಅವರಿಗೆ ನಾವು ದಾಸರಲ್ಲ, ನಾವು ಅವರಿಗೆ ದಾಸರಲ್ಲ, ಅವರು ನಮಗೆ ಒಡೆಯರಲ್ಲ, ನಾವು ಅವರಿಗೆ ಒಡೆಯರಲ್ಲ. ಬರ್ತಾರೆ, ಹೋಗ್ತಾರೆ, ಎಲ್ಲರೂ ಈ ಮನಸ್ಸಿನ ಆಕಾಶದಲ್ಲಿ ಚಲಿಸುವ ಮೋಡಗಳು ಅಷ್ಟೆ. ಮನಸ್ಸಿರುವವರಿಗೆ ಮಾನಸಿಕ ಸಮಸ್ಯೆಗಳು ತಪ್ಪಿದ್ದೇನಲ್ಲ, ಹೃದಯ ಇರುವವರಿಗೆ ಭಾವನೆಗಳ ತೊಳಲಾಟವು ಕೂಡ ತಪ್ಪಿದ್ದೇನಲ್ಲ. ಸಂಘರ್ಷ, ಸಮಸ್ಯೆ, ಒತ್ತಡ, ಆತಂಕ, ಸಂಘರ್ಷ ಇವೆಲ್ಲವೂ ಇದ್ದೇ ಇರ್ತದೆ. ನಿಮ್ಮಲ್ಲಿ ಯಾವುದೇ ಪ್ರಶ್ನೆಗಳಿದ್ದರೆ, ಸಂದೇಹಗಳಿದ್ದರೆ, ಸಮಸ್ಯೆಗಳಿದ್ದರೆ, ಹೇಳಿಕೊಳ್ಳಲಾಗದ, ಯಾರೊಂದಿಗೂ ಹೇಳಿಕೊಳ್ಳಲಾಗದಂತಹ ವಿಷಯಗಳು ನಿಮ್ಮನ್ನು ಕಾಡ್ತಾ ಇದ್ದರೆ ನೀವು ನಮ್ಮೊಂದಿಗೆ ಬಹಳ ಮುಕ್ತವಾಗಿ ಹಂಚ್ಕೊಳ್ಳಿ. ಹೀಗೆ ಹಂಚ್ಕೊಳ್ಳೋದ್ರಿಂದ ಏನಾಗ್ತದೆಯೋ, ಐಡೆಂಟಿಟಿ ರಿವೀಲ್ ಆಗಿ ಎಲ್ಲ ವಿಷಯಗಳು ಗೊತ್ತಾಗತ್ತೇನೋ ಅನ್ನುವಂತಹ ಭಯ ಬೇಡ. ನಿಮ್ಮ ಗೋಪ್ಯತೆಯನ್ನು ಕಾಪಾಡುವುದು, ನಿಮ್ಮ ಐಡೆಂಟಿಟಿಯನ್ನು ನಾವು ರಿವೀಲ್ ಮಾಡದೇ ಇರುವುದು ನಮ್ಮ ನೈತಿಕ ಹೊಣೆಗಾರಿಕೆ ಆಗಿರ್ತದೆ. ಹಾಗಾಗಿ ನೀವು ಈ ಕೆಳಕಂಡಂತಹ ನಂಬರ್ಗೆ ನೀವು ವಾಟ್ಸಪ್ ಮೆಸೇಜ್ ಮಾಡಬಹುದು ಅಥವಾ ವಾಯ್ಸ್ ನೋಟ್ ಕೂಡ ಕಳಿಸ್ಕೊಡ್ಬಹುದು. ಯಾರಿಗೂ ಹೇಳಿಕೊಳ್ಳಲಾಗದಂತಹ ನಿಮ್ಮ ಸಮಸ್ಯೆಗಳನ್ನು ಹೇಳ್ಕೊಳ್ಳಿ. ನಿಮ್ಮ ಬಗ್ಗೆ ಆಗಲಿ, ನಿಮ್ಮ ಸಂಬಂಧಗಳ ಬಗ್ಗೆ ಆಗಲಿ, ಅಥವಾ ನಿಮ್ಮ ಮನೆಯವರ ಮಕ್ಕಳ ಬಗ್ಗೆ ಆಗಲಿ, ಯಾವುದಾದ್ರೂ ಸರಿಯೇ. ಇದಕ್ಕೆ ಒಂದು ಯಾವುದೋ ರೀತಿಯ ಒಂದು ಮಾರ್ಗೋಪಾಯ ಇರ್ತದೆ. ಸಾಧ್ಯವೇ ಇಲ್ಲ ಅಂತ ಅನ್ನುವಾಗ the dead end ಅಂತ ಏನು ಇರೋದಿಲ್ಲ, ಬೇರೆ ಕಿಟಕಿಗಳು ತೆಗೆದಿರ್ತವೆ. Thank you.